ಇಲ್ಲಿ ಏನು ನೋಡ್ತಾ ಇದ್ದಾರೆ, ಈ ಒಂದು ಹಸುಗಳು ಏನಿದೆ, ಸೊ ಈ ಒಂದು ಹಸುಗಳ ಒಂದು ಸ್ಪೆಷಾಲಿಟಿ ಇದೆ, ಅದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಸೈಡ್ಗೆ ಹೋಗಿ, ಸೈಡ್ಗೆ ಹೋಗಿ.
ಏನು ಸ್ಪೆಷಾಲಿಟಿ ಅಂತ ನೀವು ಕೇಳ್ಬೋದು. ಈ ಹಸುಗಳು ಏನು ನೊಗ ಏನಿರುತ್ತೆ ಅದನ್ನು ಅವಾಗಿದ ಅವೇ ಹಾಕ್ಕೊಳ್ಳುತ್ತೆ. ಸೊ ಅದನ್ನು ನಾನೀಗ ನಿಮಗೆ ಈ ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎತ್ತಿನ ಗಾಡಿ ರೆಡಿ ಮಾಡ್ತಾ ಇದ್ದಾರೆ.
ಸಾಕಲ್ಲ, ಅಲ್ಲೇ ನಿಲ್ಸಂಗ್ರೆ ಸಾಕು.
ಹಾಂ, ಎತ್ತಿನ ಗಾಡಿ. ಸೊ ಇಲ್ಲಿ ಎತ್ತಿನ ಗಾಡಿ ಇಟ್ಟಿದ್ದಾರೆ, ನೋಡ್ಕೋಬೋದು ಈಗ ನೀವು. ಆ ಎತ್ತುಗಳು ಬಂದ್ಬಿಟ್ಟು ತಾನಾಗಿ ತಾನೇ.
ಏಯ್ ಸರಿಯಾಗಿ ಹಾಕಪ್ಪ, ಹಾಕಪ್ಪ ಸಾಕು.
ಸೊ ನೋಡ್ತಾ ಇರ್ಬೋದು ನೀವು ಈಗ ಆ ಎತ್ತುಗಳು,
ಫ್ರಂಟ್ ಹೋಗಿ, ಫ್ರಂಟ್ ಹೋಗಿ, ನಿಧಾನ ನಿಧಾನ, ವೈರು ವೈರು ಹೋಗ್ಬೇಡ್ರಿ ಕಲ್ಲ ಮುಂದೆ.
ಈ ಒಂದು ಎತ್ತುಗಳೇನಿದೆ, ಸೊ ತಾನಾಗೆ ಒಂದು ನೊಗವನ್ನು ಹಾಕೊಳ್ತಾ ಇದೆ, ನೋಡ್ತಾ ಇರ್ಬೋದು. ಈಗ ತಾನಾಗಿದೆ ಹಾಕೊಳುತ್ತೆ ನೋಡಿ, ನೋಡಿ ನೋಡ್ತಾ ಇರ್ಬೋದು. ನೋಡಿ ನೋಡಿ, ಅವರ ರೈತರ ಒಂದು ಸಹಾಯ ಇಲ್ದೇ ತಾನಾಗೆ ಒಂದು ನೊಗಗಳನ್ನ ಸೊ ಎತ್ತುಗಳು ಹಾಕೊಳ್ತವೆ.
ಮಾತಾಡತ್ತಿರಿ ಕದ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ತಮ್ಮ ಹೆಸರು ಮಾದಯ್ಯ.
ಮಾದೇವರು. ಎಲ್ಲಿಂದ ಬರ್ತಾಯಿದ್ದೀರಾ?
ಬಂಡೂರು.
ಬಂಡೂರು, ಇಲ್ಲೇ ಪಕ್ಕ ಪಕ್ಕದ ಜಾತ್ರೆ.
ಪಕ್ಕನ.
ಏನು ಅನಿಸ್ತಾ ಇದೆ ನಿಮಗೆ ಜಾತ್ರೆ?
ಬಸವನಗುಡಿ ಜಾತ್ರೆ.
ಅದೇ ಏನು ಅನಿಸ್ತಾ ಇದೆ? ಖುಷಿಯಾಗಿ ಸರ್, ಈ ಒಂದು ಜಾತ್ರೆಯಲ್ಲಿ ನೋಡಿದೆ ನಿಮ್ಮ ಎತ್ತುಗಳ ಒಂದು ಸ್ಪೆಷಾಲಿಟಿ, ನೊಗನ ಅದಾಗಿದೆ ಅದೇ ಹಾಕೊಳ್ತು.
ಚೆನ್ನಾಗಿ ಚೆನ್ನಾಗಿ ಆಜ.
ಈ ಥರ ಪ್ರಾಕ್ಟೀಸ್ ಎಷ್ಟು ವರ್ಷದಿಂದ ಮಾಡಿಸಿದ್ದೀರಾ?
ಇದು 4 ವರ್ಷ ಆಯ್ತು ಸರ್.
4 ವರ್ಷ. ನಿಮ್ಮ ಒಂದು ಸಹಾಯ ಇಲ್ಲದೇ ಬೇಕಾದ್ರೆ ಇದು ಗಾಡಿನ ಇದು ಮಾಡ್ಕೊಳ್ಳುತ್ತೆ ನೊಗ.
ಏನು ಮಾತಾಡೋಣ ಎತ್ಕ.
ಓಕೆ ಸರ್, ನೈಸ್, ತುಂಬ ಖುಷಿ ಆಯಿತು ನನಗೆ ನೋಡಿ. ಏನೆಲ್ಲಾಗಿದೆ ಸರ್ ಇದಕ್ಕೆ?
ಕಡಿಮೆ.
ಕಡೆ ಬಿದ್ದಿದೆ ಕಡ್ಸ್ಗಳು.
ಕಟ್ಸು.
ಈಗ ನಾವು ಯೂಶಲಿ ಎತ್ತುಗಳು ಅಂತ ಹೇಳ್ತೀವಿ, ಆಮೇಲೆ ಗೊತ್ತಾಗುತ್ತೆ ಹತ್ರ ಹೋದಾಗ ಅದು ಕಟ್ಸೋ ಎತ್ತು ಅಂತಂದ್ಬಿಟ್ಟು.
ಕಟ್ಸ್ಗಳು.
ಸೊ ಹಂಗಾಗಿ ನಾನು ಎತ್ತು ಅಂತ ಸ್ಟಾರ್ಟಿಂಗ್ ಹೇಳಿದೆ. ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವು 65,000 ರೂಪಾಯಿ.
65,000 ರೂಪಾಯಿ ಹೇಳ್ತಾ ಇದ್ದೀರಾ. ಫೈನ್.
ಅವೆಲ್ಲ ತಗೊಂಡಿದ್ದು.
ನೀವು ತೊಗೊಂಡಿದ್ದೆ 65.
ಹಾಂ, ಈಗ 80 ಕೇಳೋದು.
ಈಗ ನೀವು ಈಗ 70 ಕೇಳಿದ್ದಾರೆ, 80ಕ್ಕೆ ನೀವು ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಕೊಡಲ್ಲ.
80. ಇಲ್ಲ ಸರ್, ಕೊಡು.
ಇಷ್ಟೆಲ್ಲ ಪ್ರೀತಿಯಿಂದ ಸಾಕಿದ್ದಾರೆ ಅಂದರೆ ಖಂಡಿತ ನೀವು ಕೊಡಲ್ಲ. ನಾನು ಹಂಗೂ ಅಂದ್ಕೊಂಡೆ ಏನೋ ಇದು 80,000 ಹೇಳ್ತಾ ಇದ್ರಲ್ಲ ಅಂತ, ಬಟ್ ಈಗ ನೀವು ಹೇಳಿದ್ರೆ ಕೊಡಲ್ಲ ಅಂತಂದ್ಬಿಟ್ಟು. ಏನೇನು ಮೇವು ಹಾಕ್ತಾಯಿದ್ರ ಮನೆಯಲ್ಲಿ?
ಈಗ ಉಳ್ಳಿ, ಬೂಸ, ತಿಂಡಿ.
ಹಾಂ ಹಾಂ, ಇಷ್ಟೆಲ್ಲ ಹಾಕ್ತಾಯಿದ್ರ. ಓಕೆ ಸರ್, ಒಳ್ಳೆಯದು. ಇಷ್ಟೇ ಪ್ರೀತಿಯಿಂದ ಸಾಕಿ, ಇನ್ನೂ ಚೆನ್ನಾಗಿ ಸಾಕಿ, ಚೆನ್ನಾಗಿ ಸಾಕಿ, ಆಯಿತಾ? ನಮ್ಮ ನಂಬರ್ ಹೇಳ್ತೀರಾ? Phone number
phone number ಬಂದು ತಗೊಳ್ಳಿ ಬಸವರಾಜ. ನನ್ನ ನಂಬರ್ ಇಲ್ಲ, ನನ್ನ ಫೋನಲ್ಲಿ ಉಂಟದ. ತಗೋ ಸುಮಾರ.
ಹೇಳಿ sir.
99 45 08 3821.
99 45 08 3821. Okay sir, thank you. Sir ನಮಸ್ಕಾರ.
ಅಣ್ಣ ನಮಸ್ಕಾರ.
ಯಾವೂರು?
ಬಂಡೂರು.
ಬಂಡೂರು.
ಅಣ್ಣ.
ಬಂಡೂರು ಕುರಿ ಥರ ಫುಲ್ ಜೋಶಲ್ಲಿದೆಯಾ?
ಅಣ್ಣ.
ಏನಪ್ಪ ನೀನು ಈಗ ಏನು ಕೈಲಿ ಇಟ್ಕೊಂಡಿದ್ದಿಲ್ಲ, ಏನಿದು ಕರು ರೇಸ್ತಾ ಏನು?
ಹಾಂ, ರೈಸ್ ತಲ್ಲ ಅಣ್ಣ, ಇದು ಮಾಮೂಲಿ ಎಟ್ಟಿದೆ ತಂದಿದ್ಮೋ.
ಹಾಂ ಹಾಂ,
ಕಿಚೈಸುಕೆ ಅಂತ ಎಲ್ಲರೂ ಉರಿಸ್ತಿರು ನಮಗೆ ಅಣ್ಣ.
ನಿನಗೆ ಉರ್ಸಿದ್ರೆ?
ಅಣ್ಣ, ಅದಕ್ಕೆ ಕಿಚೈಸುಕೆ ತಗೊಂಬಂದಿದ್ಮೋ ಅಣ್ಣ.
ಹಾಂ, ನಿನಗೆ ಉರ್ಸೋದ್ಕೀಗ ನೀನು ಅವ್ರಿಗೆ ಉರಿಸ್ತಾ ಇದೀಯ ಹೆಂಗಾದ್ರೆ?
ಅದಕ್ಕೆ ಈಗ ಅಣ್ಣ, ಅದಕ್ಕೆ ಈಗ ದನ ಇದು ದನಿನ ಜಾತ್ರೆ ಕಟ್ಕೊಂಬಂದಿದ್ದೀವಿ ಅಣ್ಣ.
ನೀ ಯಾರಿಗಿಂತ ಏನು ಕಮ್ಮಿ ಅಂತ ಹಂಗಂತ ಮಗ ನೀನೀಗ.
ಅಣ್ಣ.
ಯಾರು ಏನು ಕಮ್ಮಿ ಇಲ್ದಿರ ಅಂತ ಮಗ.
ಹ್ಞೂ ಅಣ್ಣ.
ಯಾರ್ಯಾರು ಉರಿಸ್ತವ್ರಿಗೆ ಒಂದು ಡೈಲಾಗ್ ಹೇಳ್ಬಿಡು ಹಂಗೆ. ನಿನ್ಗೆ ಯಾರ್ಯಾರು ಏನೇನು ಉರ್ಸಿದ್ರು ಅವ್ರಿಗೆಲ್ಲ ಒಂದು ಡೈಲಾಗ್ ಹೇಳು.
ಅಣ್ಣ, ಏನು ಹೇಳಕ್ಕಾಗಲ್ಲ.
ಹಾಂ, ಹೇಳೋ, ಪರವಾಗಿಲ್ಲ.
ಏನಿಲ್ಲ ಅಣ್ಣ.
ಉರ್ಸೋರ್ಗೆಲ್ಲ ಈಗ ಒಂದು ಡೈಲಾಗಲ್ಲಿ ಹೇಳ್ಬೇಕಪ್ಪ.
ಈಗ ಆಮೇಲೆ ಕೇಳೋಣ.
ನೀವೇ ಅವ್ರಿಗೆ ಹೇಳೋ, ನೀವು ಎಷ್ಟೇ ಜೊತೆ ಎತ್ತು ಕಟ್ಟಿದ್ರು ನಾನು ನಿಮ್ಮಷ್ಟರಲ್ಲಿ ಆಗೋಷ್ಟರಲ್ಲಿ ಇನ್ನೂ ಚೆನ್ನಾಗಿ ಕಟ್ತೀನಿ ಅಂತ ಹೇಳು. ಛಲದಿಂದ ಹೇಳು. ಈಗ ನೀನು ಅವ್ರ ಗುಡ್ಸಕ್ಕೆ ಅಂತ ಕರ್ಕೊಂಬಂದಿದೆಯಲ್ವಾ?
ನಮ್ಮ ತಮ್ಮ ಏನು ಅಳ್ಳಾಡ್ಸೋ ಕಾರಣ ಅವರು.
ಹಾಂ, ಏನು ಅಳ್ಳಾಡ್ಸೋಕ್ಕಾಗಲ್ದಾ?
ಏನೂ ಇಲ್ಲ ನಮ್ಮ ತಮ್ಮ.
ಹಾಂ, ಓಕೆಪ್ಪ, ಒಳ್ಳೇದಾಗಲಿ. ಈಗ ಹಂಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಕೈ ನೋಡಿದೆ, ನಿಮ್ಮ ಕೈ ತೋರಿಸಿ ಸ್ವಲ್ಪ.
ಹಾಂ,
ಏನಿದು?
ಅದು ಸೀತೆ ಅಂತ ಇದೆ.
ಹಾಂ, ಸೀತೆ ಅಂತನಾ?
ನಮ್ಮ ಹಾಂ ಡಾರ್ಲಿಂಗ್ ಸೀತೆ ಅಂತ ಕಟ್ಟಿದ್ದೀವಿ.
ಡಾರ್ಲಿಂಗ್ ಸೀತೆ ಅಂತನಾ? ಇದ್ರ ಹೆಸರೇ ಸೀತೆ ಅಂತನಾ?
ಹಾಂ ಹಾಂ, ಹೆಸರೇ ಸೀತೆ ಅಂತ.
ಸರಿ, ಈಗ ನಾನು ಒಂದು ಕ್ವಶನ್ ಕೇಳ್ತೀನಿ.
ಹಾಂ
ಈಗ ಟ್ಯಾಟೋ ಎಲ್ಲ ಹಾಕ್ಸ್ಕೋತಾರೆ, ಸುಮಾರು ಜನ ಹಾಕ್ಸ್ಕೋತಾರೆ, ಏನೇನು ಹಾಕ್ಸ್ಕೋತಾರೆ ಅದು ಇದು ಅಂತ ಅಂದ್ಬಿಟ್ಟು.
ಹಾಂ,
ನೀವೇಂತಕ್ಕೆ ಹಳ್ಳಿ ಕರ್ದು ಹಾಕ್ಸ್ಕೊಂಡಿದ್ದಾರೆ? ಅದರಲ್ಲೂ ಸೀತೆ, ನಿಮ್ಮ ಸೀತೆನ ಯಾಕೆ ಹಾಕ್ಸ್ಕೊಂಡಿದ್ರೆ?
ಅಂತಂದ್ರೆ ಇದ್ರ ಮೇಲೆ ಒಂದು ಪ್ರೀತಿ, ಆಮೇಲೆ ಹಾಕ್ಸ್ಲೇಬೇಕು ಅಂತ ಈಗ ಯಾವುದಾದ್ರು ಎತ್ತು ಹಾಸ್ಕೊತೀವಿ, ನಮ್ಮದು ಅಂತ ನಾ ಸಾಕಿರೋದು ಅಂತ ಹಾಸ್ಕೊಂಡೆ.
ಹಾಂ ಹಾಂ, ಅದು ಬಿಟ್ಟರೆ ಎದೆ ಮೇಲೆ ಏನಾದರೂ ಇದೆಯಾ?
ಇಲ್ಲ, ಈ ಕತ್ತಲು ಹಾಕ್ಸಿದ್ದೀನಿ.
ಓ, ಕತ್ತಲ್ಲಿ ಹಾಕ್ಸಿದ್ರಾ?
ಇದು ಡುಮ್ಮಿ ಅಂತ ರೇಸ್ ಚಾಂಪಿಯನ್ನು.
ಓ, ನೀವು ರೇಸ್ಗೆಲ್ಲ ಹೋಗ್ತೀರಾ?
ಹಾಂ, ರೇಸು ನಂಗೆ ರೇಸ್ ದನ ಮೇಲೆ ಆಸೆ ಬರೋಕ್ಕೆ ಕಾರಣನೇ ಡುಮ್ಮಿ ಈ ಹಸು.
ಹಾಂ,
ಮೇನ್ ಫಸ್ಟು ಈ ಆಸೆ, ಈ ದನ ನೋಡ್ಬಿಟ್ಟೆ ಈ ದನ ಕಟ್ಟೋಕೆ ಆಸೆ ಆಗಿದ್ದು.
ಓಕೆ. ಈಗ ನಿಮ್ಮ ಒಂದು ಪ್ರಕಾರ ಒಂದು ನಿಮ್ಮ ಮೈ ಮೇಲೆ ಸದ್ಯಕ್ಕೆ 2 ಟ್ಯಾಟೋ ಇದೆ. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಏನೀಗ ಯೂತ್ಸ್ ಏನಿದೆ ಹಳ್ಳಿಕಾರ್ ಯೂತ್ಸ್ ಅಂತಲೇ ಹೇಳ್ಬೋದು.
ಹಾಂ,
ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒಂದು ಸೀತೆನ ಹಾಕ್ಸ್ಕೊಂಡಿದ್ದಾರೆ.
ಎಸ್ ಬೈ,
ಸೊ ಡಾರ್ಲಿಂಗ್ ಸೀತೆ ನೋಡಿ, ಅವ್ರ ಲವರ್ ಹೆಸರು ಕೂಡ ಹಾಕ್ಸ್ಕೊಂಡಿರ್ಲಿಲ್ಲ ಈ ಥರ, ಆ ಥರ ಹಾಕ್ಸ್ಕೊಬಿಟ್ಟಿದ್ದಾರೆ ನೋಡಿ.
ಅದನ್ನೇ ಹೇಳ್ತಾರೆ ಇವತ್ತು ಹುಡುಗರು ಅದೇ.
ಅಂದರೆ ಅಷ್ಟೊಂದು ಕ್ರೇಜು ಹುಡುಗರಿಗೆ. ಸೊ ಈ ಒಂದು ಕ್ರೇಜ್ ಏನಿದೆ ನೀವು ನೋಡ್ತಾ ಇರ್ಬೋದು ಎಷ್ಟೋ ಕಡೆ. ಈಗ ಈ ತಮಿಳ್ನಾಡಲ್ಲಿ ಜಲ್ಲಿಕಟ್ಟು, ಅದೇ ಥರ ನಮ್ಮ ಭಾಗದಲ್ಲೂ ಕೂಡ ಕರ್ನಾಟಕದಲ್ಲಿ ರೇಸ್ ಅನ್ನೋದು ಸಖತ್ ಫೇಮಸ್ಸು. ಸೊ ಹಾಗಾಗಿ ನೀವು ಈ ಥರ ಮಾಡ್ಕೊಂಡಿದ್ರು. ಓಕೆ ಸರ್, ಒಳ್ಳೇದಾಗಲಿ. ಇದೇ ರೀತಿ ನಿಮ್ಮ ಒಂದು ಹಳ್ಳಿಕಾರ್ ಪ್ರೀತಿ ಮುಂದುವರಿಲಿ.
ಮತ್ತೆ ನಮ್ಮ ಹುಡುಗರು ಮಾಡ್ಬಿಡ್ರಿ ಎಲ್ಲರೂ ಎಲ್ಲ ಅಷ್ಟೇ.
ಇವರೆಲ್ಲ ನಿಮ್ಮ ಸ್ನೇಹಿತರ?
ಹಾಂ, ಸ್ನೇಹಿತರೆ.
ಓಕೆ, ಎಲ್ರಿಗೂ ಕೂಡ ಒಳ್ಳೇದಾಗಲಿ.
ಹಾಂ,
ಇಂದಿನ ಚಿಲ್ಟಾರಿಗಳೇ ಮುಂದಿನ ಹಳ್ಳಿಕಾರ್ ಒಡೆಯರು ಇವರೆಲ್ಲ.
ಅದೇ ಅದೇ.
ನೋಡಿ, ಅದಕ್ಕೇ ಅಷ್ಟೊಂದು ಇಂಟ್ರೆಸ್ಟಿಂದ ಪಾಪ ಬಂದು ನೋಡ್ತಾ ಇದ್ದಾರೆ ಅಂದರೆ ಗೊತ್ತಾಗುತ್ತೆ ಅವ್ರಿಗೆ ಸಖತ್ ಇಂಟ್ರೆಸ್ಟ್ ಇದೆ.
ಇವತ್ತು ಹುಡುಗರು
ಯಾಕಂದರೆ ಮೊದಲೆಲ್ಲ ಹುಡುಗರು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಳಿಗೂ ಇಂಟ್ರೆಸ್ಟ್ ಇದೆ.
ಇವತ್ತೆಲ್ಲ ಸಣ್ಣ ಸಣ್ಣ ಹುಡುಗರೇ ಜಾಸ್ತಿ ಕ್ರೇಜು.
ಹಾಂ ನೋಡಿ, ಇವ್ನು ಬಂದು ನೋಡ್ತಾ ಇದ್ದಾನೆ ಅಂದರೆ ಇಂಟ್ರೆಸ್ಟ್ ಇರೋದಕ್ಕೇ ಜಾತ್ರೆ ನೋಡೋಕೆ ಬಂದಿದ್ದಾನೆ. ಇಲ್ಲ ಅಂತ ಸಂಡೇ ಅಂತ ಅಂದ್ಬಿಟ್ಟು ಎಲ್ಲೋ ಬೇರೆ ಕಡೆ ಹೋಗ್ತಾಯಿದ್ರು.
ಅದಕ್ಕೆ.